ಹೆಂಗಾಯಿತು ಅಂದರೆ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಾಡೋದಕ್ಕೆ ಬಂದಿದ್ರು. ರಾಜ್ಯ ಸರ್ಕಾರದ ಅಭಿಪ್ರಾಯವನ್ನು ಹೇಳಬೇಕು ಅವರು. ರಾಜ್ಯ ಸರ್ಕಾರದ ನಿಲುವು ಸ್ಪಷ್ಟ ಇದೆ ಇದರಲ್ಲಿ. ಕಮಲ್ ಹಾಸನ್ ಮಾತಾಡಿರೋದು ತಪ್ಪು, ಅವ್ರು ಕ್ಷಮೆ ಕೋರಬೇಕು ಅಂತ ಸರ್ಕಾರದ ನಿಲುವಿದೆ. ಶಿವರಾಜ್ ತಂಗಡಗಿ ಸೇರಿದಂತೆ ಅನೇಕರು ಈ ಮಾತುಗಳನ್ನು ಹೇಳಿದ್ದಾರೆ. SPP ಅವರ ವಾದದ ಅವಶ್ಯಕತೆನೇ ಬರಲಿಲ್ಲ ಇವತ್ತು. ಕಮಲ್ ಹಾಸನ್ ಈ ಪತ್ರದಲ್ಲಿ ಕ್ಷಮೆ ಅನ್ನೋ ಶಬ್ದ ಉಲ್ಲೇಖಿಸಿಲ್ಲ, ಆದರೂ ಪೊಲೀಸ್ ಭದ್ರತೆ ಕೇಳ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಭಾನುಪ್ರಕಾಶ್ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಒಂದು ವಾದ ಮಂಡನೆಯನ್ನು ಮಾಡಿದ್ರು. ಅಂತಿಮವಾಗಿ ಹೈಕೋರ್ಟ್ ಹೇಳ್ತು, ಮುಂದಿನ ವಿಚಾರಣೆ ಜೂನ್ 10ನೇ ತಾರೀಕು. ಫಿಲಂ ಚೇಂಬರ್ಗೆ ಬರೆದ ಪತ್ರದಲ್ಲಿಯೂ ಸಹ ಕಮಲ್ ಹಾಸನ್ ಕ್ಷಮೆಯನ್ನು ಕೋರಿಲ್ಲ. ಚೇಂಬರ್ ಜೊತೆ ಚರ್ಚೆಗೆ ಅರ್ಜಿದಾರರ ಪರ ವಕೀಲರು ಒಂದು ವಾರದ ಕಾಲಾವಕಾಶ ಕೇಳಿದ್ದಾರೆ. ಸಮಸ್ಯೆ ಇತ್ಯರ್ಥ ಆಗೋ ತನಕ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾನ ರಿಲೀಸ್ ಮಾಡಬಾರ್ದು ಅಂತ ಹೈಕೋರ್ಟ್ ಹೇಳ್ತು. ಅಲ್ಲಿಗೆ ಉಳಿದೆಲ್ಲ ಕಡೆ ರಿಲೀಸ್ ಆಗಿ ಒಂದು ವಾರದ ನಂತರ ಎಲ್ಲ ಬಗೆಹರಿದರೆ ಒಂದು ವಾರದ ನಂತರ ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗತ್ತೆ. ಫಿಲಂ ಚೇಂಬರಿಗೆ ಪತ್ರ ಬರೆದಿದ್ದಾರೆ ಕಮಲ್ ಹಾಸನ್, ಅದರಲ್ಲೂ ಕೂಡ ಕ್ಷಮೆಯ ಉಲ್ಲೇಖ ಇಲ್ಲ. ನಾನು ಮಾತನಾಡಿದ ಮಾತನ್ನ ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ಕನ್ನಡ ನಾಡು ನುಡಿಯ ಬಗ್ಗೆ ನನಗೆ ಅಪಾರ ಗೌರವ ಇದೆ. ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆನೂ ನಾನು ಮಾತಾಡಿದ್ದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಗೌರವದಿಂದ ಮಾತಾಡಿದ್ದೆ. ನನ್ನ ಉದ್ದೇಶ ಡಾಕ್ಟರ್ ರಾಜ್ ಕುಟುಂಬ ಕನ್ನಡದ ಬಗ್ಗೆ ಪ್ರೀತಿ. ತಮಿಳಿನಂತೆ ಕನ್ನಡ ಭಾಷೆಗೂ ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಕನ್ನಡ ಭಾಷಿಕರ ಬಗ್ಗೆ ನನಗೆ ಮೊದಲಿನಿಂದಲೂ ಗೌರವ ಇದೆ. ಎಲ್ಲ ಭಾಷೆಗೂ ಸಮಾನ ಗೌರವವನ್ನು ಪ್ರತಿಪಾದಿಸುವವನು ನಾನು. ನನ್ನ ಹೇಳಿಕೆಯ ಉದ್ದೇಶ ಬಾಂಧವ್ಯ ಬೆಸೆಯುವುದಾಗಿತ್ತು. ಈ ಘಟನೆಯಿಂದ ಶಿವಣ್ಣ ಅವರಿಗೂ ಮುಜುಗರವಾಗಿದೆ. ಸಿನಿಮಾ ಯಾವಾಗಲೂ ಇಬ್ಬರ ನಡುವಿನ ಸೇತುವೆಯಾಗಬೇಕು, ಅದರ ಬದಲು ಇಬ್ಬರ ನಡುವಿನ ಗೋಡೆಯಾಗಬಾರದು. ತಪ್ಪು ತಿಳುವಳಿಕೆಯು ತಾತ್ಕಾಲಿಕ, ಪ್ರೀತಿ ವಿಶ್ವಾಸ ಶಾಶ್ವತ. ಇಂಥ ಫಿಲಾಸಫಿ ಎಷ್ಟು ನೋಡಿಲ್ಲ ಸ್ವಾಮಿ ನಾವು. ಇಂಥ ಫಿಲಾಸಫಿ ಎಷ್ಟು ನೋಡಿಲ್ಲ. ಪ್ರೀತಿ ಇರುವಲ್ಲಿ ಕ್ಷಮೆ ಇಲ್ಲ, ತಪ್ಪು ತಿಳುವಳಿಕೆ ತಾತ್ಕಾಲಿಕ, ಪ್ರೀತಿ ವಿಶ್ವಾಸ ಶಾಶ್ವತ. ನನ್ನ ಹೇಳಿಕೆಯ ಉದ್ದೇಶ ಬಾಂಧವ್ಯ ಬೆಸೆಯುವುದಾಗಿತ್ತು ಅಂತ. ಈ ಕಮಲ್ ಹಾಸನ್ ತಂದೆ, ಅವ್ರ ಹೆಸರು ಎಂಥದ್ದು ಇದೆ, ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವರೇ, ಕಮಲ್ ಹಾಸನ್ ತಂದೆ. ಇನ್ಯಾರೋ ಬಂದು ಕಮಲ್ ಹಾಸನ್ರ ತಂದೆ ಅಂತ ಇನ್ನೊಬ್ಬರ ಹೆಸರು ಹೇಳ್ಬಿಟ್ರೆ ಕಮಲ್ ಹಾಸನ್ಗೆ ಹೆಂಗೆ ಅನ್ಸುತ್ತೆ? ಅವ್ರ ತಂದೆ ಇದ್ದಾರಲ್ಲ, ಅವ್ರ ಹೆಸರನ್ನು ಬಿಟ್ಟು ಇನ್ನೊಬ್ಬರ ಹೆಸರು ಹೇಳಿ ಇವರು ಕಮಲ್ ಹಾಸನ್ ತಂದೆ ಅಂತಂದ್ಬಿಟ್ರೆ ಕಮಲ್ ಹಾಸನ್ನು ಬಾಂಧವ್ಯ ಬೆಸೆಯುವ ಉದ್ದೇಶದಿಂದ ಹೇಳಿದ್ದಾರೆ ಅಂತ ಕೇಳಿಸ್ಕೊಂಡು ಚಪ್ಪಾಳೆ ತಟ್ಟಬೇಕಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.